ಇಲ್ಲಿ ನೆರೆದ ಎಲ್ಲ ಬಂಧುಗಳಿಗೆ ನನ್ನ ನಮಸ್ಕಾರಗಳು. ದೂರದ ಮಣಿಪಾಲದಿಂದ ಇಲ್ಲಿ ಬಂದು ನಮ್ಮ ಸುವರ್ಣರವರು ಮಳಿಗೆ ಶುರು ಮಾಡಿದ್ದಾರೆ. ಒಂದು ಒಳ್ಳೆಯ ವಿಷಯ. ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ ಮತ್ತು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅವರ ಪರಿಚಯ ನನಗೆ ಇಲ್ಲ, ಈಗಲೇ ಪರಿಚಯ ಆಯಿತು. ಆದರೂ ಈ UR Sports ಬಗ್ಗೆ ನಾನು ಹೀಗೆ ಕೇಳಿದ್ದೇನೆ. ಅವ್ರದ್ದು ಪ್ರಚಾರ ಸುಮಾರು ಉಂಟು, ನಮ್ಮ ಜಿಲ್ಲೆಯಲ್ಲೂ ಉಂಟು. ಅದೊಂದು ವಿಚಾರ ಇತ್ತು ನನಗೆ. ಅಂದರೆ ಇವರಿಗೆ, ಅಂದರೆ ಇವ್ರದ್ದು ಒಂದು ಪ್ರಸಿದ್ಧ ಮಳಿಗೆ ಅಂತ ಹೇಳಿ ಒಂದು ಹೆಸರು ಇದೆ ಅವರಿಗೆ ಉಡುಪಿ ಮತ್ತು ಸೌತ್ ಕೆನರಾ ಡಿಸ್ಟ್ರಿಕ್ಟ್ನಲ್ಲಿ. ಆದರೆ ಇವರು ಇಲ್ಲಿ ಬಂದು ನನಗೆ ಮಳಿಗೆ ಕೇಳಿದಾಗ ನನಗನ್ನಿಸ್ತು, ಇವರು ಇಲ್ಲಿ ಏನು ಬರ್ತಾ ಇದ್ದಾರೆ. ಆವಾಗ ಇವರ ಅಭಿಪ್ರಾಯ ಹೇಗೆ ಅಂತ ಗೊತ್ತಾಯ್ತಂದರೆ, ಇವರಿಗೆ ಕಾರವಾರದಿಂದಲೂ ಜನ ಬರ್ತಾರೆ, ಅಂಕೋಲಾದಿಂದಲೂ ಬರ್ತಾರೆ, ಕುಮಟಾ, ಹೊನ್ನಾವರ, ಭಟ್ಕಳ, ಅಂದರೆ ನಮ್ಮ ಕೋಸ್ಟಲ್ ಏರಿಯಾದಲ್ಲಿ ಎಷ್ಟು ತಾಲೂಕುಗಳಿದ್ದಾವೆ ಅವು ಎಲ್ಲವರಿಂದ ಅವರಿಗೆ ಗಿರಾಕಿ ಮಣಿಪಾಲಿಗೆ ಹೋಗಬೇಕಾಗ್ತದೆ. ಸೊ ಅದ್ರ ಬಗ್ಗೆ ಅವರು ಒಂದು ವಿಚಾರ ಮಾಡಿ ನಮ್ಮ ಜಿಲ್ಲೆಯಲ್ಲಿ ಒಂದು ಮಳಿಗೆ ಮಧ್ಯವರ್ತಿ ಸ್ಥಳ ಅಂದರೆ ಹೊನ್ನಾವರ, ಹೊನ್ನಾವರದಲ್ಲಿ ಒಂದು ಮಳಿಗೆ ಮಾಡಿಬಿಟ್ರೆ ಒಂದು ಕೆಲವು ಜನರಿಗೆ ಅನುಕೂಲ ಆಗ್ಬೋದು ಅಂತ ಹೇಳಿ ಒಂದು ವಿಚಾರ ಅವರಿಗೆ ಬಂತಂಗೆ ಕಾಣಿಸ್ತದೆ. ಅದರ ಪ್ರಕಾರ ಅವರು ಇಲ್ಲಿ ಮಳಿಗೆ ಕೇಳಿದ್ದಾರೆ. ಅದು ನಮ್ಮ ಇದರಲ್ಲಿ ಅವರು ಕೇಳಿದ್ರಿಂದ ಅವರಿಗೆ ನಾನು ಧನ್ಯವಾದವನ್ನು ಹೇಳ್ತೇನೆ. ಈಗ ಕಳೆದ ಇದು ಈ ಮಳಿಗೆ ಶುರುವಾಗಿ ಒಂದು 28 ವರ್ಷ ಆಯಿತು. ಈ 28 ವರ್ಷದಲ್ಲಿ ನಮ್ಮಲ್ಲಿ 25 ವರ್ಷಕ್ಕಿಂತ ಮೇಲ್ಪಟ್ಟು ನಮ್ಮ ಮಳಿಗೆಯಲ್ಲಿ ತಮ್ಮ ವ್ಯವಹಾರ ನಡೆಸುವ ಜನ ಇದ್ದಾರೆ, ಇಲ್ಲೇ ಇದ್ದಾರೆ, ಬೇರೆಯವರು ಹುಡುಕಬೇಕು ಅವಶ್ಯಕತೆ ಇಲ್ಲ, ಭಾಳ ಜನ ಇದ್ದಾರೆ. ಈಗ ಇದು ಯಾಕೆ ನಾನು ಹೇಳ್ತಾ ಇದ್ದೀನಿ ಹೇಳಿದರೆ, ನಮ್ಮದು ಮತ್ತು ಇವರದ್ದೇನು ರಿಲೇಷನ್ ಉಂಟು, ಅದು ಒಳ್ಳೆಯದಿದೆ. ಅಷ್ಟೇ ಅಲ್ಲ, ರಿಲೇಷನ್ ಒಳ್ಳೆಯದ್ರೆ ಆಗೋದಿಲ್ಲ, ಅವರಿಗೆ ಅಭಿವೃದ್ಧಿ ಆಗಬೇಕು, ಅವರಿಗೆ ಹಣನೂ ಬರಬೇಕಲ್ವ, ವ್ಯಾಪಾರ ಮಾಡೋದು ಕೂಡ ಬರಬೇಕು. ಸೊ ಇದು ಎರಡೂ ಅವರಿಗೆ ಆಗಿದೆ. ಅಂದರೆ ನಾನು ನೋಡಿದ ಪ್ರಕಾರ ನಮ್ಮ ಎಲ್ಲ ಅಂಗಡಿಗಳು ಒಳ್ಳೆಯ ರೀತಿಯಿಂದ ನಡೀತಾ ಇದ್ದಾವೆ, ಅವರಿಗೆ ಅಭಿವೃದ್ಧಿ ಆಗಿದೆ, ಅವರಿಗೆ ಸಂತೃಪ್ತಿ ಇದೆ. ಇದು ನಾನು ಮಾತ್ರ ನೋಡಿದಿಲ್ಲ, ಇಲ್ಲಿ ಕೆಲವು ಬಂದು ನನಗೆ ಹೇಳಿದ್ರು.